ನಗರದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಸ್ಥಾಪಿಸಬೇಕೆಂದು ಹಲವು ವರ್ಷಗಳಿಂದ ಬೇಡಿಕೆ ಸಲ್ಲಿಸುತ್ತಿದ್ದೇವೆ. ಇದುವರೆಗೂ ನಮ್ಮ ಬೇಡಿಕೆಗೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಈಗ ನಗರದ ರಸ್ತೆಗಳ ಅಗಲೀಕರಣ ನಡೆದಿದ್ದು, ಈಗಲಾದರೂ ಅಂಬೇಡ್ಕರ್ ಪ್ರತಿಮೆ ಸ್ಥಾಪಿಸಬೇಕೆಂದು ಆಗ್ರಹಿಸಿ ಭೀಮಗರ್ಜನೆಯ ಸಂಘಟನೆಯ ಕಾರ್ಯಕರ್ತರು ನಗರದಲ್ಲಿ ಬುಧವಾರ ಪ್ರತಿಭಟನೆ ನಡೆಸಿದರು. ಐದು ರಸ್ತೆ ವೃತ್ತದ ಬಳಿ ಸೇರಿದ್ದ ಕಾರ್ಯಕರ್ತರು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ಸಲ್ಲಿಸಿ ತಾಲೂಕಾಡಳಿತವನ್ನು ಆಗ್ರಹಿಸಿದರು. ಸಂಘಟನೆಯ ಜಿಲ್ಲಾ ಅಧ್ಯಕ್ಷ ಅರ್ಜುನ್ ಮೆಂಟಿ ಮಾತನಾಡಿ, ನಗರದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ 16 ಅಡಿ ಎತ್ತರದ ಪ್ರತಿಮೆ ಸ್ಥಾಪಿಸಬೇಕು. ಐದು ರಸ್ತೆಯನ್ನು ಮರುನಾಮಕರಣ ಮಾಡಿ ಅಂಬೇಡ್ಕರ್ ವೃತ್ತ ಎಂದು ಹೆಸರಿಡಬೇಕು. ನಗರದಲ್ಲಿ ಅಂಬೇಡ್ಕರ್ ಪ್ರತಿಮೆ ಸ್ಥಾಪಿಸುವಂತೆ ಹಲವು ವರ್ಷಗಳಿಂದ ಜಿಲ್ಲಾಡಳಿತಕ್ಕೆ ಬೇಡಿಕೆ ಸಲ್ಲಿಸಿದ್ದರೂ ಯಾವುದೇ ರೀತಿಯ ಮರು ಉತ್ತರ ಬಂದಿಲ್ಲ. ಈಗಾಗಲೇ ನಗರದಲ್ಲಿ ರಸ್ತೆ ವಿಸ್ತರಣೆ ಕಾರ್ಯ ನಡೆದಿರುವುದರಿಂದ ಅಂಬೇಡ್ಕರ್ ಅವರ ಪ್ರತಿಮೆ ಸ್ಥಾಪನೆಗೆ ಸ್ಥಳಾವಕಾಶವೂ ಲಭ್ಯವಾಗಿದೆ. ಹೀಗಾಗಿ ಈಗಲಾದರೂ ಅಂಬೇಡ್ಕರ್ ಅವರ ಪ್ರತಿಮೆ ಸ್ಥಾಪಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ನಂತರ ಮೆರವಣಿಗೆಯಲ್ಲಿ ತೆರಳಿ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಸಂಘದ ಪ್ರಧಾನ ಕಾರ್ಯದರ್ಶಿ ಸಂಜಯ್ ಜೋಗ್ಳೇಕರ್, ಪುನೀತ್ ಮರಾಠೆ, ರಾಜೇಶ್ ದೇಶ್ಬಾಗ್, ರಾಮಚಂದ್ರ ಶಿರ್ಸಿಕರ್, ರವಿ ಜೋಗ್ಳೇಕರ್ ಮುಂತಾದವರು ಇದ್ದರು.
ಹೋರಾಟ ನಾವು ಈ ಹೋರಾಟ ಮಾಡಲಿ ಪ್ರಮುಖ ಕಾರಣ ಅಂತ ಹೇಳಿದ್ರೆ, ನಮಗೆಲ್ಲ ಗೊತ್ತುಂಟು, ಇಡೀ ಭಾರತದಾದ್ಯಂತ ಅಲ್ಲದೆ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ಆದ್ರೆ ನಮ್ಮ ಸಿರ್ಸಿ ನಗರದಲ್ಲಿ ಮಾತ್ರ ಕಳೆದ 30 ವರ್ಷಗಳಿಂದ, ಒಂದಲ್ಲ ಎರಡಲ್ಲ ಮೂರು ದಿವಸಗಳು ಅಲ್ಲ, 30-35 ವರ್ಷಗಳಿಂದ ಕೂಡ ಕೇವಲ ಒಂದು ಸರ್ಕಲ್ಗಾಗಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂಗಳನ್ನು ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಹಿರಿಯರೆಲ್ಲ ಹೋರಾಟ ಮಾಡ್ಕೊಳ್ತಾನೆ ಬಂದ್ರು. ಆದ್ರೂ ಕೂಡ ಹಿಂದಿನ ಸರ್ಕಾರಗಳಾಗಲಿ ಈಗಿನ ಸರ್ಕಾರಗಳು ಯಾರು ಯಾರು ನಮ್ಮ ಮನವಿಗೆ ಸ್ಪಂದನೆ ಮಾಡ್ತಾ ಇಲ್ಲ. ಆದ ಕಾರಣ ಇವತ್ತು ನಾವು ಹಿಂದಿನ ಬಾರಿ ಕೂಡ ನಮ್ಮ ಮಾನ್ಯ ಶಾಸಕರು ಭೀಮಣ್ಣ ನಾಯ್ಕರು ಕೂಡ ಇದರ ಬಗ್ಗೆ ಮನವಿ ಕೊಟ್ಟಿದ್ವಿ. ಅವ್ರ ಸರ್ಕಾರದ ಲೆವೆಲ್ ಅಲ್ಲಿ ತಿಳಿಸಿ ಇದನ್ನ ನಮ್ಗೆ ಆದಷ್ಟು ಬೇಗ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ಅಧಿವೇಶನ ನಡೀತಾ ಇದೆ. ಈ ಕಾರಣಕ್ಕಾಗಿ ಇವತ್ತು ನಾವು ಏನಿಲ್ಲ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಹೋರಾಟಕ್ಕೆ ಸ್ಪಂದನೆ ಸಿಕ್ಕಿ ಆದಷ್ಟು ಬೇಗ ಈ ತಿಂಗಳ ಅಂತ್ಯದೊಳಗಡೆ, ಅದು ಈ ತಿಂಗಳ ಅಂತ್ಯದೊಳಗಡೆ ಕನಿಷ್ಠ ಅಂತ ಹೇಳಿದ್ರು 16 ಅಡಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಆಗಲೇಬೇಕು. ಅದರ ಜೊತೆಯಲ್ಲಿ ಇವತ್ತೆಯ ತಹಶೀಲ್ದಾರರು ಮತ್ತೆ ಎಸಿ ಬರೋ ತನಕ ಕೂಡ ನಾವು ಇಲ್ಲೇ ಪ್ರತಿಭಟನೆ ಕೂತ್ಕೊಂಡು ಎಸಿ ಮತ್ತು ತಹಶೀಲ್ದಾರ್ ಬಂದು ಅವ್ರ ಮನವಿಯನ್ನು ಸಲ್ಲಿಸಿ ಇವತ್ತು ಅಂದ್ರೆ ಇವತ್ತು ಮಧ್ಯಾಹ್ನ ಅಪರಾಹ್ನ 4 ಗಂಟೆ ಒಳಗಡೆ ಇದನ್ನ ಅಂಬೇಡ್ಕರ್ ಸರ್ಕಲ್ ಅಂತ ಅಧಿಕೃತ ಘೋಷಣೆ ಆಗಬೇಕು. ಅಲ್ಲಿ ತನಕನೂ ನಾವು ಹೋರಾಟವನ್ನು ಕೈ ಬಿಡುದಿಲ್ಲ ಅಂತ ಹೇಳ್ತಾ ಈ ಹೋರಾಟ ಮುಂದುವರಿಸುವ. ಜೈ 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 ಭೀಮ್.
ಪಟ್ಟಣ ಪಂಚಾಯಿತಿಯನ್ನು ನಗರಸಭೆ ವ್ಯಾಪ್ತಿಗೆ ಸೇರಿಸಿ ಮೇಲ್ದರ್ಜೆಗೆ ಏರಿಸುವುದನ್ನು ವಿರೋಧಿಸಿ ಪಟ್ಟಣ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ನಗರದ ಜಾಲಿಯಲ್ಲಿ ನಡೆದಿದೆ. ಕೆಲವು ತಿಂಗಳ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಭಟ್ಕಳ ಪುರಸಭೆಯನ್ನು ನಗರಸಭೆಯಾಗಿ ಮೇಲ್ದರ್ಜೆಗೆ ಏರಿಸುವಂತೆ ಸರ್ಕಾರಕ್ಕೆ ಪತ್ರ ಬರೆದಿದ್ದರು. ಪತ್ರ ಬರೆದ ಹಿನ್ನೆಲೆಯಲ್ಲಿ ಭಟ್ಕಳ ಪುರಸಭೆಯನ್ನು ನಗರಸಭೆಯಾಗಿ ಮೇಲ್ದರ್ಜೆಗೆ ಏರಿಸಲು ಮೌಖಿಕ ಸೂಚನೆ ದೊರೆತಿತ್ತು. ಈ ಬೆನ್ನಲ್ಲೇ ಕಳೆದ 6 ವರ್ಷದ ಹಿಂದೆ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಿದ್ದ ಜಾಲಿ ಪಟ್ಟಣ ಪಂಚಾಯಿತಿಯನ್ನು ಸೇರ್ಪಡೆಗೊಳಿಸಲಾಗಿತ್ತು. ನಗರಸಭೆ ವ್ಯಾಪ್ತಿಗೆ ಸೇರ್ಪಡೆ ಬೆನ್ನಲ್ಲೇ ಸ್ಥಳೀಯರಿಂದ ಜಾಲಿ ಪಟ್ಟಣ ಪಂಚಾಯಿತಿಯನ್ನು ನಗರಸಭೆ ವ್ಯಾಪ್ತಿಯಿಂದ ಕೈಬಿಡಲು ಒತ್ತಾಯಿಸಿದ್ದು ಮನವಿ ಸಲ್ಲಿಸಿದರು.
ಮಾಡ್ತೀರಾ?
ಇಲ್ಲ ಸರ್, ನಾನು ಹೇಳ್ತಾ
ನಗರ ಮಾಡ್ಕೊಂಡು ಏನ್
ಅಲ್ಲ, ಇದು
ಇರೋದು ಅದೇ.
ಮಾಡ್ತೀರಾ ಅಂತ.
ನಗರ ಮಾಡ್ಕೊಂಡು ಯಾರಿಗೆ, ನಮ್ಮಂತ ಇಲ್ಲಿ ಕಾರ್ಮಿಕರಿಗೆ ಯಾರಿಗೆ ಲಾಭ ಇದೆ?
ಸರ್, ನಾನು ಹೇಳೋದ್ ಫಸ್ಟ್
ನಗರ ಮಾಡಿಕೊಂಡಿದ್ರಲ್ಲ,
ಮೊನ್ನೆಗೆ ನೀರಿಗೋಸ್ಕರ ಸ್ಟ್ರೈಕ್ ಮಾಡಿದ್ರು, ಒಂದು ಕುಡಿಯಕ್ ನೀರು ವ್ಯವಸ್ಥೆ ಇಲ್ಲ.
ಏನೇ ಸಮಸ್ಯೆ ಇದ್ರು ನನಗೆ ಲಿಖಿತವಾಗಿ 100 ಪೇಜ್ ಅಲ್ಲ 10 ಪೇಜ್ ಬರೆದು ಕೊಡಿ, ನಾನೆಲ್ಲ ಪೂರ್ತಿ ನಾನು
ಇಲ್ಲಿ ಮಿನಿಸ್ಟರ್ ಬರೋರಂಗೆ ಓಟ್ ಕೆಂಬಲರಿಗೆ ಅಷ್ಟೇ, ಕಡೆಗೆ ಮತ್ತೆ ತಲೆ ಹೇಳ್ಬೇಡಿ ನಮ್ಮ ಹತ್ರ.
ಇನ್ನೇನ್ ಮಾಡ್ಬೇಕು ಹೇಳಿ, ಇನ್ನೇನ್ ಮಾಡ್ಬೇಕು ಹೇಳ್ರಿ, ಮತ್ತೆ ಇನ್ನೇನ್ ಮಾಡ್ಬೇಕು?
ಅಲ್ಲ, ಕತೆ ಹೇಳ್ಬೇಡಿ. ನೀವು ನಗರಸಭೆ ಮಾಡಕ್ ಹೊರಟಿದ್ರಲ್ಲ, ಯಾರು ಅಪ್ಪಣೆ ಮೇರೆಗೆ ಇದ್ ಮಾಡಿದ್ರಿ ಅದೇ ಹೇಳಿ.
ನಗರಸಭೆ ಸರ್ ಹೇಳ್ತೀನಿ ಕೇಳಿ, ಯಾರ ಅಪ್ಪಣೆ ಮೇರೆಗೆ ನನಗೆ ಅಂತ ಹೇಳಿ ಸರ್ಕಾರ ನನಗೆ ಇಲ್ಲಿ ಸಂಬಳ ಕೊಟ್ಟು ಕೂರಿಸಿದೆ ಅಧಿಕಾರಿಯಾಗಿ, ಆಯ್ತಾ? ಜವಾಬ್ದಾರಿ ಇದೆ ನನಗೆ. ಸರ್ಕಾರ ಅಲ್ಲಿಂದ ಗೈಡ್ಲೈನ್ಸ್ ಅಲ್ಲಿ ಈ ತರ ಮಾಡು ಅಂತ ಕಳಿಸಿದಾಗ ನಾನು ನಿಮ್ದು ಈಗ ಬಾಡಿ ಇದ್ದು ಇಲ್ಲಿ ಏನಾದ್ರೂ ಅಧ್ಯಕ್ಷರು ಎಲ್ಲ ಇದ್ದಿದ್ರೆ ನಿಮ್ದು ಎಲ್ಲ ಅಧ್ಯಕ್ಷರು ಬಾಡಿ ರೆಜುಲೇಷನ್ ಮಾಡ್ಬೇಕು. ಈಗ ಬಾಡಿ ಇಲ್ಲ,
ನೀವು ಇದನ್ನ ಮಾಡ್ಬೇಕಿದ್ರೆ ಸಾರ್ವಜನಿಕ ಗಮನಕ್ಕೆ ತಂದಿದ್ರಾ?
ಅದೇ ಆ ಭಾಗ ಜನ ವಿಶ್ವಾಸ ಪಡ್ಕೊಂಡಿರಿ ನೀವು, ಆ ಭಾಗ ಜನ ವಿಶ್ವಾಸ ಪಡ್ಕೊಂಡಿರಾ?
ತಂದಿದ್ರಾ? ನೀವು ಒಳಗಡೆನೆ ಕೂತ್ಕೊಂಡು ಇದು ರೆಡಿ ಮಾಡಿದ್ರಲ್ಲ, ಯಾಕಾಗಿ, ಯಾರಿಗೋಸ್ಕರ ಮಾಡಿದ್ರಿ? ನೀವು ನಾವು ಚುನಾಯಿತ ಪ್ರತಿನಿಧಿ ಇದ್ದೀವಲ್ಲ, ನೀವು ನಮ್ಮನ್ನು ಕೇಳಿದಿವಾ?
ಅಲ್ಲ ಸರ್, ನೀವು ಅಧಿಕಾರಕ್ಕೆ ಬಂದು ಹೌದಲ್ಲ ಆ
ಕೇಳಿದಿರಾ? ನೀವು ಇವತ್ತು ನೋಡಿ, ಈ ಖಾಲಿ ಮನೆ ಮನೆ ಕೊಟ್ಟು ಹೋಗುದಷ್ಟೇ ಅಲ್ಲ, ನೀವು ನಮ್ಮ ಪ್ರಶ್ನೆಗಷ್ಟಿಗೂ ನೀವು ಉತ್ತರ ಕೊಡ್ಬೇಕು.
ಉತ್ತರ ಕೊಡೋದು ನಿಮಗೆ ಉತ್ತರ ಕೊಡ್ಬೇಕು.
ಉತ್ತರ ಕೊಡಿದ್ರೆ ಇಲ್ಲಿ ಧರಣಿ ಕೊಡ್ತೀವಿ ನಾವು, ಧರಣಿ ಕೊಡ್ತೀವಿ, ಧರಣಿ ಕೊಡ್ತೀವಿ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುದೀರ್ಘ ರಾಜಕೀಯ ಪ್ರತಿನಿಧಿತ್ವ ವಹಿಸಿದವರ ಮೌನ ಸಾಕಷ್ಟು ಜ್ವಲಂತ ಸಮಸ್ಯೆಗಳ ಆಗರವಾಗಿ ಪರಿಣಮಿಸಿದೆ ಎಂದು ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಲ ಆರೋಪಿಸಿದರು. ಅವರು ಬುಧವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಮ್ಮ ಜಿಲ್ಲೆಯು 80% ಅರಣ್ಯ ಪ್ರದೇಶವನ್ನು ಹೊಂದಿದ್ದು ತಲತಲಾಂತರದಿಂದ ಬದುಕು ಕಟ್ಟಿಕೊಂಡು ಬಂದಿರುವ ಅರಣ್ಯವಾಸಿಗಳ ಬದುಕಿನ ಭದ್ರತೆಗಾಗಿ ಅರಣ್ಯ ಹಕ್ಕು ಕಾಯ್ದೆ 2006 ಮತ್ತು 2012ರ ತಿದ್ದುಪಡಿ, ಅರಣ್ಯ ಸಂರಕ್ಷಣಾ ಕಾಯ್ದೆ 1980 ಅನ್ವಯ ಅಧಿನಿಯಗಳು ರೂಪಿತಗೊಂಡು ಹಕ್ಕುಪತ್ರ ನೀಡಿಕೆಗೆ ಅವಕಾಶಗಳಿದ್ದಾಗಲೂ ಇಂದಿಗೂ ಮಂಜೂರಾತಿ ಇಲ್ಲದೆ ಒಟ್ಟಾರೆಯಾಗಿ ಸುಮಾರು 85,000 ಕುಟುಂಬಗಳು ಸಂಕಷ್ಟಕ್ಕೀಡಾಗುವ ಪರಿಸ್ಥಿತಿ ಎದುರಾಗಿದೆ. ವಜಾಗೊಂಡಿರುವ ಅರ್ಜಿಗಳನ್ನು ಮರುಪರಿಶೀಲನೆ ಮಾಡಿ 1978ಕ್ಕೂ ಪೂರ್ವ ಅರಣ್ಯವಾಸಿಗಳ ಗುರುತಿಸುವ ಮಾನದಂಡಗಳ ಸಡಲಿಕೆ ಮಾಡಿ ಜಿಲ್ಲೆಯ ಭೌಗೋಳಿಕ ಸ್ಥಿತಿಗತಿಯ ಮನವರಿಕೆ ಮಾಡುವುದರ ಮೂಲಕ ಬಿಕ್ಕಟ್ಟು ಪರಿಹಾರಕ್ಕೆ ಸರ್ಕಾರ ಶೀಘ್ರ ಮುಂದಾಗಬೇಕೆಂದು ಆಗ್ರಹಿಸಿದರು.
ಭೌಗೋಳಿಕವಾಗಿ ಕಾಡಿನಿಂದ ಮತ್ತು ಫಾರೆಸ್ಟ್ನಿಂದ ನಾವೇನು 80%ಗಿಂತ ಹೆಚ್ಚಿಗೆ ಅಂತ ಇದ್ದೇವೆ. ಹಾಗಾಗಿ ಅರಣ್ಯ ಬಳಕೆ ಮಾಡುವಂಥದ್ದು ನಮ್ಮಲ್ಲಿ ತಲತಲಾಂತರದಿಂದ ನಡೆದು ಬಂದಂಥ ಒಂದಿದು ಅನಿವಾರ್ಯತೆ ಬಂದ ಇದು ಬಂದಿದೆ. ಹಾಗಾಗಿ ನಮ್ಮ ಜಿಲ್ಲೆಯೊಳಗೆ ಅರಣ್ಯ ಅತಿಕ್ರಮಣದ ಸಕ್ರಮಕ್ಕೆ ಪಟ್ಟ ಪಡೆಯೋದಕ್ಕೆ ಸಂಬಂಧಪಟ್ಟು ನಿರಂತರ ಹೋರಾಟ ಬಹುಶಃ ಕಳೆದ 20-25 ವರ್ಷದಿಂದ ನಮ್ಮ ರವೀಂದ್ರ ನಾಯ್ಕರವ್ರನ್ನೇ ಪ್ರಮುಖವಾಗಿ ನಮ್ಮ ಗಮನಕ್ಕೆ ಬರೋರಂದ್ರೆ ರವೀಂದ್ರ ನಾಯ್ಕರ ಒಂದು ಮುಖಂಡತ್ವದಲ್ಲಿ ನಡೀತಾನೆ ಬಂದಿದೆ. ಆದರೆ ಫಲಶ್ರುತಿ ನೋಡಿದ್ರೆ ಈವರೆಗೂ ಭಾಳ ಖೇದ ಆಗ್ತದೆ. ಅದು ನಾನು ಆಮೇಲೆ ನಿಮಗೆ ಬಿಟ್ಟಿರ್ತೇನೆ ಅದು ವಿಚಾರನ. ಎರಡು ಅರಣ್ಯ ಹಕ್ಕು ಕಾಯ್ದೆ ಬಂದಿದೆ. ಒಂದು ಬಹುತೇಕ ಅರಣ್ಯ ಹಾಗೂ ಗುಡ್ಡಗಾಡು ಆವೃತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತಲತಲಾಂತರದಿಂದ ಬದುಕು ಕಟ್ಟಿಕೊಂಡು ಬಂದಿರುವ ಅರಣ್ಯವಾಸಿಗಳ ಬದುಕಿನ ಭದ್ರತೆಗಾಗಿ ಎರಡು ಅರಣ್ಯ ಹಕ್ಕು ಕಾಯ್ದೆ ನಮ್ಮಲ್ಲಿ ಜಾರಿಯಲ್ಲಿದೆ. ಕಳೆದ 96ರ ನಂತರ ಒಂದನೇದು ಅರಣ್ಯ ಹಕ್ಕು ಕಾಯ್ದೆ 2006-8 ಅಂತ ಕಾಯ್ದೆ ಮಾಡಿರೋದು ಮತ್ತು ಅನುಷ್ಠಾನಕ್ಕೆ ಬಂದಿರೋದು. ಎರಡನೇದು ಅರಣ್ಯ ಸಂರಕ್ಷಣಾ ಕಾಯ್ದೆ 1980. ಇದು ಎರಡರ ಕಾಯ್ದೆಗಳಿಗೂ ಪಟ್ಟ ಕೊಡೋದಕ್ಕೆ ಅರಣ್ಯ ಸಾಗುವಳಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಸುಮಾರು 85,000ದಷ್ಟು ಕುಟುಂಬ. ಇದರೊಳಗೆ ಎರಡು ಭಾಗ ತಮಗೆ ಗೊತ್ತಿದ್ದಂಗೆ, ಒಂದು 2006 ಮತ್ತು 8ರ ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು 3,000 ಕುಟುಂಬ ಉತ್ತರ ಕನ್ನಡ ಜಿಲ್ಲೆಯದು
1980.
3,000 ಕುಟುಂಬ. ಅಲ್ಲ, ಇದು ಆಮೇಲೆ ಟೋಟಲ್ ಹೇಳ್ಬಿಡ್ತೇನೆ ನಾನು, ಬೈಫರ್ಕೇಶನ್ ನೀವು ಹೇಳ್ಕೊಂಡ್ರೆ. ಸುಮಾರು 85,000ದಷ್ಟು ಕುಟುಂಬ ಇವತ್ತು ಸಂಕಷ್ಟಕ್ಕೀಡಾಗುವ ಪರಿಸ್ಥಿತಿ ಬಂದಿದೆ. ಮಧ್ಯದೊಳಗೆ ಈ 20-25 ವರ್ಷದ ಮಧ್ಯದೊಳಗೆ ಸಾಕಷ್ಟು ನೀರು ಹರಿದು ಹೋಗಿದ್ದಾವೆ.
ಜಿಲ್ಲೆಯ ಜನತೆಗೆ ಉನ್ನತ ಮಟ್ಟದ ಆರೋಗ್ಯ ಸೌಲಭ್ಯಗಳನ್ನು ತ್ವರಿತವಾಗಿ ಒದಗಿಸಬೇಕು. ವೈಜ್ಞಾನಿಕ ಸಮೀಕ್ಷೆಯ ತಳಹದಿಯಲ್ಲಿ ರೂಪಿತಗೊಂಡ ಎಚ್ ಕಾಂತರಾಜ್ ವರದಿಯನ್ನು ತಕ್ಷಣ ಸ್ವೀಕರಿಸಿ ಜಾರಿಗೆ ತರಬೇಕು. ಜಿಲ್ಲೆಯಲ್ಲಿ ಸಂಪನ್ಮೂಲಕ ಆಧಾರಿತ ಉದ್ಯೋಗ ಪಾರ್ಕ್ ನಿರ್ಮಾಣ ಮತ್ತು ಪರಿಸರ ಪೂರಕ ಪ್ರವಾಸೋದ್ಯಮಕ್ಕೆ ಆದ್ಯತೆ ನೀಡಬೇಕು. ಜಿಲ್ಲೆಯ ಜನರ ಜ್ವಲಂತ ಸಮಸ್ಯೆಯಾದ ಇ ಸ್ವತ್ತು ಮತ್ತು ಇ ಖಾತಾ ಸಮಸ್ಯೆಗೆ ತಕ್ಷಣ ಪರಿಹಾರ ನೀಡಬೇಕು. ಫಾರಂ 7 ಮತ್ತು ಫಾರಂ ನಂಬರ್ 7ರಲ್ಲಿ ಭೂಮಾಲೀಕನ ಹೆಸರಿನ ಬದಲು ಕರ್ನಾಟಕ ಸರ್ಕಾರ ಎಂದು ನಮೂದಾಗಿದೆ. ಅದನ್ನು ಬದಲಾವಣೆ ಮಾಡಬೇಕು. ಅವೈಜ್ಞಾನಿಕ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣವಾದ ಪರಿಣಾಮ ಅಪಘಾತ ಸಂಖ್ಯೆ ಹೆಚ್ಚುತ್ತಿದೆ. ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲ, ಕಾರವಾರದ ನಗರ ಪ್ರದೇಶದಲ್ಲಿ ಹೆದ್ದಾರಿ ನಿರ್ಮಾಣವಾಗದೆ ಟೋಲ್ ಶುಲ್ಕ ವಸೂಲಾತಿ ನಡೆಯುತ್ತಿದೆ. ಟೋಲ್ ನಾಕಾ ಕೂಡಲೇ ಸ್ಥಗಿತಗೊಳಿಸಬೇಕು ಎಂದು ಒತ್ತಾಯಿಸಿದರು.
ಈ ಒಂದು ಸಮಸ್ಯೆ ಇವತ್ತು ಜಟಿಲ ಸಮಸ್ಯೆಯಾಗಿ ಕಗ್ಗಂಟಾಗಿ ಎಲ್ಲೋ ಒಂದು ಕಡೆ ಇದಕ್ಕೆ ಪರಿಹಾರ ಇಲ್ವೇನು ಹೇಳುವಂಥ ಪರಿಸ್ಥಿತಿ ನಾವು ಬಂದು ಮುಟ್ಟಿದ್ದೇವೆ. ಇದರದ್ದು ನಾನು ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಸಂರಕ್ಷಣೆ, ಒಂದು ಅರಣ್ಯ ಸಂರಕ್ಷಣಾ ಕಾಯ್ದೆ 80 ಮತ್ತು ಅರಣ್ಯ ಹಕ್ಕು ಕಾಯ್ದೆ 2008 27/4/98ಕ್ಕೆ ಪೂರ್ವವಾಗಿ ಅದೇ 27/4/1978ಕ್ಕೆ ಪೂರ್ವವಾಗಿ ಗುರುತಿಸಿರುವಂಥವ್ರು, ಆನಂತರ ಬಂದಿರತಕ್ಕಂಥ ಪಾರಂಪರಿಕ ಇವರಿಗೆ ಎಲ್ಲರಿಗೂ ಅವಕಾಶ ಇತ್ತು. ಆದರೆ ಎಲ್ಲೂ ಸಹ ಅದು ಮಂಜೂರಾತಿ ಮಾಡ್ತಕ್ಕಂಥ ಪ್ರಕ್ರಿಯೆ ನಡೆದಿಲ್ಲ. ಸೈಲೆಂಟ್ ಮಾಡ್ತೀವಿ. ಮಂಜೂರಾತಿ ಮಾಡುವಂಥ ಇದ್ರ ಪ್ರಕಾರ ಈವನ್ ಅರಣ್ಯ ಸಮಿತಿಗಳು ಬಂದು, ಗ್ರಾಮ ಅರಣ್ಯ ಸಮಿತಿ ಬಂದು, ತಾಲೂಕಲ್ಲಿ ಬಂದು, ಡಿವಿಷನ್ ಬಂದು, ಎಲ್ಲ ಒಂದು ಕಡೆ ತಾಲೂಕಿನ ಸಮಿತಿ AC committee ಲೆವೆಲ್ಗೆ ಹೋದಾಗ ಅಲ್ಲೇ ಅದು ರಿಜೆಕ್ಟ್ ಮಾಡುವಂಥ ಪರಿಸ್ಥಿತಿ ಸನ್ನಿವೇಶ ನಿರ್ಮಾಣ ಆದವು. ಆ ಹಂತದಲ್ಲೂ ಯಾವ ಪ್ರತಿನಿಧಿಗಳು ಇಲ್ಲಿ ಗಮನ ಕೊಡಲಿಲ್ಲ. ಅಥವಾ ಕೇಂದ್ರ ಸರ್ಕಾರದಲ್ಲಿ ಸಂದರ್ಭ ಬಂದರೆ ಎಷ್ಟರವರೆಗೆ ಅವಕಾಶಗಳಿದ್ದಾವೆ ಅಂತಂದ್ರೆ ಆಮೇಲೆ ನಾವು ಮಾತಾಡೋಣ. ಸೊ ಇದು ಒಂದು ಅರಣ್ಯ ಬದುಕಿನ ಭದ್ರತೆಗೆ ಕೊಟ್ಟಿರ್ತಕ್ಕಂಥ.
ಸುದ್ದಿಗೋಷ್ಠಿಯಲ್ಲಿ ಶ್ರೀನಿವಾಸ್, ವಿಎನ್ ನಾಯ್ಕ್, ಎಂಡಿ ನಾಯ್ಕ್ ಭಟ್ಕಳ, ಬೇನಿತ್ ಸಿದ್ದಿ ಯಲ್ಲಾಪುರ, ಟೋಪಣ್ಣ ಲಮಾಣಿ ಮುಂಡ್ಗೋಡ್, ಕನ್ನೇಶ್ ನಾಯ್ಕ್ ಸಿದ್ದಾಪುರ, ವೀರಭದ್ರ ನಾಯ್ಕ್ ಮನ್ಮನೆ, ನಾಗಪ್ಪ ಶಿರಸಿ, ಶಫಿ ಶೇಖ್ ಬನವಾಸಿ, ವಸಂತ್ ಲಮಾಣಿ ಬಾಚಣಕಿ ಸೇರಿದಂತೆ ಮುಂತಾದವರು ಇದ್ದರು. ಅಧಿಕಾರ ವರ್ಗ ಸಮರ್ಪಕವಾಗಿ ಕಾರ್ಯನಿರ್ವಹಿಸಬೇಕು. ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ವಹಿಸಿರುವುದರಿಂದ ಸಮಸ್ಯೆಗಳು ಹಾಗೆಯೇ ಉಳಿದುಕೊಂಡಿವೆ. ಸಮಸ್ಯೆ ಬಗೆಹರಿಸಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಇಚ್ಛಾಶಕ್ತಿ ತೋರಿಸಬೇಕೆಂದು ಫೆಬ್ರವರಿ 20ರಂದು ಕಾರವಾರದಲ್ಲಿ ಜಿಲ್ಲಾಧಿಕಾರಿಗಳನ್ನು ಭೇಟಿಯಾಗಿ ಮನವಿ ಸಲ್ಲಿಸಿದ್ದೇವೆ ಎಂದು ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಲ ಹೇಳಿದರು. ವೈದ್ಯಕೀಯ ಪದವಿ ಪಡೆದ ವೈದ್ಯರು ಕಡ್ಡಾಯವಾಗಿ ಒಂದು ವರ್ಷ ಗ್ರಾಮೀಣ ಸೇವೆ ಮಾಡಬೇಕೆಂಬ ಸರ್ಕಾರದ ನಿಯಮವಿದ್ದು, ಕಾರಣ ದಾಸನಕೊಪ್ಪ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೊರತುಪಡಿಸಿ ಉಳಿದ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರು ನಿಯುಕ್ತಿಯಾಗಿದ್ದಾರೆ ಎಂದು ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ವಿನಾಯಕ್ ಭಟ್ ತಿಳಿಸಿದರು. ಅವರು ಬುಧವಾರ ನಗರದ ತಾಲೂಕ್ ಪಂಚಾಯತ್ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಬಿಪಿ ಸತೀಶ್ ಅಧ್ಯಕ್ಷತೆಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಮಾಹಿತಿ ನೀಡಿದರು. ಈ ತಿಂಗಳು ಕೋವಿಡ್ ವರದಿ ದಾಖಲಾಗಿಲ್ಲ, ಮಂಗನ ಕಾಯಿಲೆ ಪ್ರಕರಣ ದಾಖಲಾಗಿಲ್ಲ. ಮುನ್ನೆಚ್ಚರಿಕಾ ಕ್ರಮ ಕೈಗೊಂಡು ಬನವಾಸಿ ಭಾಗದ ಪ್ರತಿ ಕುಟುಂಬಕ್ಕೆ ಉಣ್ಣೆ ನಿಯಂತ್ರಕ ಡೇಪಾ ಆಯಿಲ್ 4 ಬಾಟಲ್ ನೀಡುತ್ತಿದ್ದೇವೆ. ಮಾರ್ಚ್ 3 ಮತ್ತು 4ರಂದು ಪಲ್ಸ್ ಪೋಲಿಯೋ ಕಾರ್ಯಕ್ರಮ 106 ಬೂತ್ಗಳಲ್ಲಿ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಎಲ್ಲ ಇಲಾಖೆ ಸಹಕಾರ ನೀಡಬೇಕು. ತಾಲೂಕಿನಲ್ಲಿ ಈವರೆಗೆ 224 ನಾಯಿ ಕಡಿತ ಪ್ರಕರಣ ದಾಖಲಾಗಿದ್ದು ಎಲ್ಲ ಔಷಧಿಗಳು ದಾಸ್ತಾನಿದೆ ಎಂದರು. ಗ್ರೇಡ್ 2 ತಹಶೀಲ್ದಾರ್ ರಮೇಶ್ ನಾಯ್ಕ್ ಮಾತನಾಡಿ, ಬನವಾಸಿಯಲ್ಲಿ ಫೆಬ್ರವರಿ 24 ಮತ್ತು 25ರಂದು ಕದಂಬೋತ್ಸವ ಪೂರ್ವ ತಯಾರಿ ಮಾಡಿಕೊಂಡಿದ್ದೇವೆ. ಏಪ್ರಿಲ್ ಮತ್ತು ಮೇನಲ್ಲಿ ಲೋಕಸಭಾ ಚುನಾವಣೆ ನಡೆಯಬಹುದು, ಅದರ ಪೂರ್ವ ತಯಾರಿ ಮಾಡಿಕೊಳ್ಳುತ್ತಿದ್ದೇವೆ ಎಂದರು. ಪಶು ಸಂಗೋಪನಾ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ಗಜಾನನ್ ಹೊಸ್ಮನಿ ಮಾತನಾಡಿ, ಆಕಸ್ಮಿಕವಾಗಿ ಜಾನುವಾರುಗಳು ಮೃತಪಟ್ಟರೆ ಹೈನುಗಾರರಿಗೆ 10,000 ಪರಿಹಾರ ನೀಡಲಾಗುತ್ತದೆ. 34 ರೈತರು ಪಡೆದುಕೊಂಡಿದ್ದಾರೆ. 16 ವಾರಕ್ಕೆ ಸಾಕಾಗುವಷ್ಟು ಮೇವಿನ ಬೀಜ ದಾಸ್ತಾನಿದೆ ಎಂದರು.
5, 6 ಹಾಗೂ 9ನೇ ತರಗತಿಗಳಿಗೆ ಬೋರ್ಡ್ ಹಂತದಲ್ಲಿ ಪರೀಕ್ಷೆ ನಡೆಯಲಿದೆ. ಎಸ್ಎಸ್ಎಲ್ಸಿಗೆ ಪೂರ್ವ ಸಿದ್ಧತೆ ಪರೀಕ್ಷೆ ನಡೆಯುತ್ತಿದ್ದು, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಪರೀಕ್ಷೆ ಈಗಾಗಲೇ ಮುಗಿದಿದ್ದು, ಫೆಬ್ರವರಿ 26ರಂದು ರಾಜ್ಯ ಹಂತದ ಪರೀಕ್ಷೆ ನಡೆಯಲಿದೆ. ಮಾರ್ಚ್ 25ರಿಂದ ಎಸ್ಎಸ್ಎಲ್ಸಿ ಪರೀಕ್ಷೆ ಪ್ರಾರಂಭವಾಗಲಿದೆ ಎಂದು ಶಿಕ್ಷಣ ಇಲಾಖೆ ಅಧಿಕಾರಿ ಮಾಹಿತಿ ನೀಡಿದರು. ತಾಲೂಕಿನ ಪ್ರತಿ ಪ್ರೌಢಶಾಲೆಗಳಿಗೆ ಭೇಟಿ ನೀಡಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ತೆಗೆಯಲು ಪ್ರಯತ್ನಿಸುತ್ತಿದ್ದೇವೆ ಎಂದು ಶಿಕ್ಷಣ ಇಲಾಖೆ ಅಧಿಕಾರಿ ಹೇಳಿದರು. ತಾಲೂಕಿನ 9783 ರೈತರಿಗೆ 2000ದಂತೆ 1.45 ಕೋಟಿ ರೂಪಾಯಿ ಬರ ಪರಿಹಾರ ಜಮಾ ಆಗಿದೆ. ಸಹಾಯಧನದಲ್ಲಿ ಕೃಷಿ ಯಂತ್ರೋಪಕರಣಗಳನ್ನು ನೀಡಲಾಗುತ್ತಿದೆ ಎಂದು ಕೃಷಿ ಅಧಿಕಾರಿ ನಂದೀಶ್ ಸಭೆಗೆ ತಿಳಿಸಿದರು. ತಾಲೂಕಿಗೆ 27 ಹೊಸ ಅಂಗನವಾಡಿ ಕಟ್ಟಡ ಮಂಜೂರಾಗಿದೆ. 45 ಬಾಡಿಗೆ ಕಟ್ಟಡದಲ್ಲಿ ಅಂಗನವಾಡಿ ಕೇಂದ್ರ ಕಾರ್ಯನಿರ್ವಹಿಸುತ್ತಿದೆ. 10,738 ಮಕ್ಕಳು ದಾಖಲೆ ಇದ್ದಾರೆ. ಗರ್ಭಿಣಿಯರಿಗೆ ಮತ್ತು 0ಯಿಂದ 6 ತಿಂಗಳ ಮಕ್ಕಳಿಗೆ ಮನೆಗೆ ಆಹಾರ ವಿತರಣೆ ಮಾಡುತ್ತಿದ್ದೇವೆ. 32 ಅಂಗನವಾಡಿಯಲ್ಲಿ ಹುದ್ದೆ ಖಾಲಿ ಇದೆ ಎಂದು ಶಿಶು ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿ ಸಭೆಗೆ ಮಾಹಿತಿ ನೀಡಿದರು. ಲೋಕೋಪಯೋಗಿ, ಅರಣ್ಯ, ಎಪಿಎಂಸಿ, ಸಾರಿಗೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆಯ ಅಧಿಕಾರಿಗಳು ತಮ್ಮ ಇಲಾಖಾ ವರದಿ ಸಭೆಗೆ ಮಂಡಿಸಿದರು. ತಾಲೂಕ್ ಪಂಚಾಯತ್ ಪ್ರಭಾರಿ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಹೆಗಡೆ ಉಪಸ್ಥಿತರಿದ್ದರು.